ನಮಸ್ತೆ, welcome to Pallu's Veggie Kitchen. ಇವತ್ತು ನಾನು ನಿಮಗೆ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ನಾನು 1 ಕಪ್ ಅಷ್ಟು ಕ್ಯಾರೆಟ್ ತುರಿನ ತೊಗೊಂಡಿದ್ದೀನಿ. ಅದಕ್ಕೆ 3/4 ಕಪ್ಪಷ್ಟು ಹಾಲು ಹಾಕೋತಿದ್ದೀನಿ. ಸ್ಟವ್ನ ಆನ್ ಮಾಡ್ಕೊಳ್ಳಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಕ್ಯಾರೆಟ್ನ ಬೇಯಿಸ್ಕೊಳ್ಳಿ ಹಾಲಲ್ಲಿ. ಕ್ಯಾರೆಟ್ ಹಲ್ವಾನ ಸುಮಾರು ಜನ ಪ್ರೆಷರ್ ಕುಕ್ಕರಲ್ಲಿ ಮಾಡ್ತಾರೆ, ಬಟ್ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ ಕ್ಯಾರೆಟ್ ಹಲ್ವಾ. ಕ್ಯಾರೆಟ್ ಹೀಗೆ ಹಾಲಲ್ಲಿ ಬೇಯ್ತಾ ಬೇಯ್ತಾ ಹಾಲು ಅರ್ಧ ಭಾಗದಷ್ಟು ಇಂಗತ್ತೆ. ನೋಡಿ, ಇವಾಗ ಕ್ಯಾರೆಟ್ ಚೆನ್ನಾಗಿ ಬೇಯಕ್ಕೆ ಶುರುವಾಗಿದೆ. ಹಾಲು ಯಾವಾಗ ಅರ್ಧ ಭಾಗದಷ್ಟು ಇಂಗತ್ತೋ ಆವಾಗ ನಾವು ಸಕ್ಕರೆನ ಹಾಕೋಬೇಕು. ಸಕ್ಕರೆಯಲ್ಲಿ ನಾನು ಅರ್ಧ ಕಪ್ ಅಷ್ಟು ತೊಗೊಂಡಿದ್ದೀನಿ. ನೀವು ನಿಮ್ಮ ಸ್ವೀಟ್ನೆಸ್ ಅನುಸಾರವಾಗಿ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ಗಟ್ಟಿ ಆಗಕ್ಕೆ ಶುರುವಾಗತ್ತೆ. ನೋಡಿ, ಈಗ ಸ್ವಲ್ಪನೇ ಗಟ್ಟಿ ಆಗಕ್ಕೆ ಶುರು ಆಗ್ತಾ ಇದೆ. ನಾನಿಲ್ಲಿ ಘಮಕ್ಕೋಸ್ಕರ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೋತಾ ಇದೀನಿ, ಮತ್ತು 4 ಸ್ಪೂನಷ್ಟು ತುಪ್ಪ ಹಾಕೋತಾ ಇದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಕ್ಯಾರೆಟ್ ಹಲ್ವಾ ಒಂದು ಸ್ವಲ್ಪ ರುಚಿ ಹೆಚ್ಚಿಸೋಕ್ಕೆ ಮತ್ತು ಗಟ್ಟಿ ಆಗೋಕ್ಕೆ ಒಂದು 50 ಗ್ರಾಮಷ್ಟು ಪ್ಲೇನ್ ಕೋವಾ ಹಾಕೋತಾ ಇದೀನಿ. ಕೋವಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡೇ ಎರಡು ನಿಮಿಷ ಕ್ಯಾರೆಟ್ ಹಲ್ವಾನ ಬೇಯಕ್ಕೆ ಬಿಡಿ. ಸೊ ಇವಾಗ ನೀವು ನೋಡ್ಬೋದು ಕ್ಯಾರೆಟ್ ಹಲ್ವಾ ಎಷ್ಟು ಗಟ್ಟಿಯಾಗಿ ಆಗಿದೆ ಮತ್ತು ಕ್ಯಾರೆಟು ಚೆನ್ನಾಗಿ ಬಂದಿದೆ ಅಂತ. ಈ ಸ್ಟೇಜಲ್ಲಿ ನಾನು ಪೀಸ್ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸು ಮತ್ತು ಒಣಕೊಬ್ಬರಿ ಹಾಕೋತಾ ಇದೀನಿ, ಒಣಕೊಬ್ಬರಿ ತುರಿನ. ಸೊ ಇದನ್ನು ನಾನು ಒಂದು ಅರ್ಧದಿಂದ 3/4 ಗಂಟೆ ಅಷ್ಟು ರೆಸ್ಟ್ ಮಾಡೋಕ್ಕೆ ಬಿಡ್ತಾ ಇದೀನಿ. ಅಥವಾ ನೀವು ರೆಫ್ರಿಜರೇಟ್ ಕೂಡ ಮಾಡ್ಬೋದು ಇದನ್ನು. ಸೊ ಅರ್ಧ ಗಂಟೆ ಆದಮೇಲೆ ನೋಡಿ ಕ್ಯಾರೆಟ್ ಹಲ್ವಾ ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನೆಲ್ನ like, subscribe, share and comment ಮಾಡಿ. Thank you.